ಲೇ ಅಶೋಕ, ಅವನ್ ಸಿಟಿ ರವಿ ನೋಡಿದ್ರೆ ಮಿನಿಸ್ಟರ್ನ ವೇಶ್ಯೆಗೆ ಹೋಲಿಸ್ತಾನೆ, ನೀನ್ ನೋಡಿದ್ರೆ ಆ ಪೊಲೀಸ್ ಅಧಿಕಾರಿ ತಾಯಿ ಬೇಕು ಅಂತೀಯಲ್ಲೋ, ಇದೇನೇನೋ ಸಂಸ್ಕಾರ ನಿಮ್ದು? ಲೇ ಅಶೋಕ, ನೀನ್ ಅಪೋಸಿಷನ್ ಲೀಡರ್ ಆಗ್ಬಿಟ್ರೆ ಏನ್ ಬೇಕಾದ್ರೆ ಮಾತಾಡ್ಬೋದೇನೋ ಲೇ?
ವಿರೋಧ ಪಕ್ಷದ ನಾಯಕ R Ashok ಅವರ ವಿರುದ್ಧ ಸಾಕಷ್ಟು ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಅದರಲ್ಲೂ ಪೊಲೀಸ್ ಅಧಿಕಾರಿ ಜೊತೆಗೆ ಅವರು ನಡ್ಕೊಂಡ ರೀತಿ, ಅವರಿಗೆ ಯೂಸ್ ಮಾಡಿದಂತಹ ಕೆಟ್ಟ ಬೈಗುಳಕ್ಕೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಕೆಲವರು ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಈ ಸಂಬಂಧವಾಗಿಯೇ ಬಿಗ್ ಬಾಸ್ ಖ್ಯಾತಿಯ Lawyer Jagadeesh ಅವರು ಆರ್ ಅಶೋಕ್ಗೆ ಸಖತ್ತಾಗಿ ತರಾಟೆ ತೆಗೆದುಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಂತೂ Lawyer Jagadeesh ಅವರು ಅನೇಕ ವಿಷಯಗಳಿಗೆ ರಿಯಾಕ್ಟ್ ಮಾಡ್ತಾ ಇರ್ತಾರೆ. ಸಿಟಿ ರವಿ ವಿಷಯದಲ್ಲೂ ಕೂಡ BJP ನಾಯಕರ ವಿರುದ್ಧ ಗರಂ ಆಗಿದ್ರು. ಲೇ ಅಶೋಕ ಅಂತಾನೆ ಏಕವಚನದಲ್ಲಿ ಮಾತು ಶುರು ಮಾಡಿರೋ Lawyer Jagadeesh ಅವರು BJP ನಾಯಕರ ವಿರುದ್ಧ ಕೆಂಡ ಕಾರಿದ್ದಾರೆ. ಈ ಹಿಂದೆ ಮುನಿರತ್ನ ವಿಚಾರವಾಗಿಯೂ ಕೂಡ ಸಾಕಷ್ಟು ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ರು. ಆರೋಪಗಳನ್ನ ಮಾಡ್ತಾ ಅನೇಕ BJP ನಾಯಕರನ್ನು ಕೂಡ ಟಾರ್ಗೆಟ್ ಮಾಡಿದ್ರು. ಈಗ ಆರ್ ಅಶೋಕ್ಗೆ ಕ್ಲಾಸ್ ತೆಗೆದುಕೊಂಡಿರೋದು ಹೀಗೆ.
ಪೊಲೀಸ್ ಅಧಿಕಾರಿಗಳು ಬನ್ನಿ ಸಾರ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ, ಏಯ್ ನಾನು ಯಾರು ಗೊತ್ತೇನೋ, ಅಪೋಸಿಷನ್ ಲೀಡ್ರು, ನಿನ್ ನಮ್ಮನ್ನಂತಾನೆ. ಲೇ ಅಶೋಕ, ಅವನ್ ಸಿಟಿ ರವಿ ನೋಡಿದ್ರೆ ಮಿನಿಸ್ಟರ್ನ ವೇಶ್ಯೆಗೆ ಹೋಲಿಸ್ತಾನೆ, ನೀನ್ ನೋಡಿದ್ರೆ ಆ ಪೊಲೀಸ್ ಅಧಿಕಾರಿ ತಾಯಿ ಬೇಕು ಅಂತೀಯಲ್ಲೋ, ಇದೇನೇನೋ ಸಂಸ್ಕಾರ ನಿಮ್ದು? ಲೇ ಅಶೋಕ, ನೀನ್ ಅಪೋಸಿಷನ್ ಲೀಡರ್ ಆಗ್ಬಿಟ್ರೆ ಏನ್ ಬೇಕಾದ್ರೆ ಮಾತಾಡ್ಬೋದೇನೋ ಲೇ? ಕೊಡಗೇಳಿಲಿ ನಿನ್ ಬಾಮ ಇದ್ರು, ಅವ್ನ್ ಚಕ್ರಪಾಣಿ ಜೊತೆ ಸೇರ್ಕೊಂಡು ಆ ಲೋಕ ಕಲ್ಯಾಣ ಪ್ರತಿಷ್ಠಾನ ಕುಂಟ್ರು ಕೋಟ್ರು ಟ್ರಸ್ಟ್ ಅನ್ನು ಮಾರ್ಕೊಂಡ ನಿನ್ ಬಾಮ ಇದ್ರು ಅಲ್ವೋ? ಆ BJP ಹೇಳ್ಕೊಡ್ತಾರೆ, ಅವ್ರೇನೋ ನಿನ್ನ CM ಮಾಡಕ್ ಕೊಟ್ಟವ್ರೆ ಅಂತ ಬಾ ನಾಲ್ಗೆ ಹೆಂಗ್ ಬೇಕಾದ್ರೆ ಅರಿಬಿಡ್ತೀಯನೋ? ಇದನ್ನ ಸಂಸ್ಕಾರ ಕಲ್ತಿರೋದ್ ನೀನು? ಇದನ್ನ ಎಮರ್ಜೆನ್ಸಿಲಿ ಪೊಲೀಸರು ಎತ್ತಾಕೊಂಡು ಹೋದಾಗ ಪಾಠ ಕಲ್ತಿರೋದ್ ನೀನು? ಅವನಿಗೆ ಮಿನಿಸ್ಟ್ರು ವೇಶ್ಯ ಆಗ್ಬೇಕು, ನಿನಗೆ ಪೊಲೀಸ್ ಅವ್ರ ಅಮ್ಮನ ಬೇಕಾ ನಿನಗೆ? ಯಡಿಯೂರಪ್ಪನಿಗೆ ಮೈನರು ಹೆಣ್ಮಕ್ಳು, Ramesh Jarakiholi ಗೆ ಯಾರನ್ನ ಸಹಾಯ ಕೇಳಕ್ ಬಂದ್ರೆ ಅವ್ರನ್ನ ಮನ್ಸಿಗೆ ಹಾಕಂತಾನೆ. ಅವನು Renukacharya ಅವನು ನರ್ಸ್ಗಳನ್ನ ಬಿಡಲ್ಲ. ಏನ್ರ ನಿಮ್ಮದು ಬಾಳು? ನಿಮ್ಮ ಸಿಸ್ಟರ್ ಕನ್ಸಂಡು ಏನೋ JDS ಇವನು ಯಾರೋ ಪ್ರಜ್ವಲ್ ಸಿಕ್ಕದವ್ರು ಯಾರನ್ನೂ ಬಿಡಲ್ಲ. ಏನ್ರೋ ನಿಮಗೆ ಬಂದಿರೋದು ರೋಗ? ಹೆಣ್ಮಕ್ಳನ್ನ ಈ ರೀತಿ ಮಾತಾಡ್ತೀರಾ?